ಹರಿ ಓಂ, ನಮಸ್ತೆ. Healthy Little Champs ಯೋಗ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಎಲ್ಲ ವೀಕ್ಷಕರಿಗೂ. ಇವತ್ತು ಪುಟಾಣಿ ಯೋಗಿಗಳಿಗೆ ನಾವು ಸೂಕ್ಷ್ಮ ವ್ಯಾಯಾಮದ ಬಗ್ಗೆ ವಿವರವನ್ನ ತಿಳಿಸ್ತಾ ಹೋಗೋಣ. ಸೂಕ್ಷ್ಮ ವ್ಯಾಯಾಮ ಯಾವುದೇ ಅಭ್ಯಾಸಕ್ಕೆ, ಆಸನದ ಅಭ್ಯಾಸಕ್ಕೆ ಹೋಗೋದಕ್ಕಿಂತ ಮುಂಚೆ ಲೂಸನಿಂಗ್ ಮಾಡೋದು ಬಹಳ ಅವಶ್ಯಕವಾಗಿರುತ್ತೆ. ಯಾಕಂದ್ರೆ ಜಾಯಿಂಟ್ಗಳಲ್ಲಿ ಟೈಟ್ನೆಸ್ ಇರುತ್ತೆ, ಪೆಡಸುತನ ಇರುತ್ತೆ ನಮ್ಮ ಮಾಂಸಖಂಡಗಳಲ್ಲಿ, ಅವುಗಳನ್ನು ಹೋಗಲಾಡಿಸಿನೇ ಆಸನದ ಅಭ್ಯಾಸಕ್ಕೆ ಹೋಗ್ಬೇಕಾಗತ್ತೆ. ಹಾಗೆ ಹೋಗುವಾಗ ಮುಖ್ಯವಾಗಿ ಅದರಲ್ಲಿ ಎರಡು ವಿಧಗಳು, ಒಂದು ಸೂಕ್ಷ್ಮ ವ್ಯಾಯಾಮ, ಇನ್ನೊಂದು ಶಿಥಿಲೀಕರಣ ವ್ಯಾಯಾಮ ಅಂತ. ಶಿಥಿಲೀಕರಣ ವ್ಯಾಯಾಮ ಅನ್ನೋದು ಸ್ವಲ್ಪ ವೇಗವಾಗಿ ಡೈನಮಿಕ್ ಆಗಿ ತಗೊಳ್ಳುವಂತ ಅಭ್ಯಾಸ. ಸೂಕ್ಷ್ಮ ವ್ಯಾಯಾಮ ಚಿಕಿತ್ಸೆಗೆ ಹೆಚ್ಚು ಬಳಸುವಂಥದ್ದು, ಬಹಳ ನಿಧಾನಕ್ಕೆ ಮಾಡುವಂತ ಅಭ್ಯಾಸ. ಮಕ್ಕಳಿಗೆ ಇದು ಬಹುಶಃ ನಿಧಾನ ಬೋರ್ ಅನ್ನಿಸ್ಬೋದು, ಆದ್ರೆ ಇದರ ಅವಶ್ಯಕತೆ ಇದೆ ಮೊದಲಿಗೆ ಯಾವುದೇ ಅಭ್ಯಾಸ ಮಾಡುವಾಗ. ಸೊ ತಲೆಯ ಭಾಗದಿಂದ ಒಂದೊಂದೇ ಜಾಯಿಂಟ್ಗಳನ್ನ, ಮುಖ್ಯ ಜಾಯಿಂಟ್ಗಳನ್ನ ಆದಷ್ಟು ನಾವು ಲೂಸನಿಂಗ್ ಮಾಡ್ತಾ ಹೋಗೋಣ ಪಾರ್ಟ್ ಬೈ ಪಾರ್ಟ್ ಆಗಿ. ಮೊದಲಿಗೆ ಕತ್ತಿನ ಭಾಗಕ್ಕೆ ಅಭ್ಯಾಸವನ್ನ ತಗೊಳ್ತೀವಿ. ಕೈಯನ್ನ ಸೊಂಟಕ್ಕೆ, ಆಯಾಯ ಸೊಂಟಕ್ಕೆ ಇಟ್ಕೊಳ್ಳೋಣ, ಕಾಲುಗಳ ಮಧ್ಯೆ ಸಣ್ಣ ಅಂತರ ಇಟ್ಕೊಳ್ಳೋಣ, ತೊಂದರೆ ಏನಿಲ್ಲ. ಕತ್ತನ್ನ ಮುಂದಕ್ಕೆ ಎಕ್ಸೇಲ್ ಮಾಡ್ತಾ, ಅಂದ್ರೆ ರೇಚಕ ಮಾಡ್ತಾ, ಮತ್ತೆ ಇನ್ಹೇಲ್ ಹಿಂದಕ್ಕೆ, ಏಕಂ ದ್ವೇ ಏಕಂ ದ್ವೇ, ಶ್ವಾಸೋಚ್ಛ್ವಾಸದ ಜೊತೆಗೆ ಮಾಡಬೇಕು. ಅದೇ ರೀತಿ ಬಲಕ್ಕೆ ರೇಚಕ, ಪೂರಕದೊಂದಿಗೆ ಮಧ್ಯ, ಮತ್ತೆ ಎಡಕ್ಕೆ ರೇಚಕ, ಪೂರಕ ಮಧ್ಯ. ಏಕಂ ದ್ವೇ ತ್ರೀಣಿ ಚತ್ವಾರಿ, ಏಕಂ ದ್ವೇ ತ್ರೀಣಿ ಚತ್ವಾರಿ. ವೃತ್ತಾಕಾರವಾಗಿ ಸುತ್ತಿಸ್ಕೊಳ್ತಾ ಹೋಗೋಣ ಉಸಿರಾಟದೊಂದಿಗೆ. ಮತ್ತೆ ದೊಡ್ಡ ಸುತ್ತು ಭುಜದ ಭಾಗಕ್ಕೆ ಕಿವಿಯ ಭಾಗ ಸ್ಪರ್ಶಿಸ್ತಾ ಬರ್ತಾ ಹೋಗ್ಲಿ. ಒಂದು ಎರಡೆರಡು ಅಥವಾ ಮೂರು ಮೂರು ಬಾರಿ ಅಭ್ಯಾಸವನ್ನ ತಗೊಳ್ಳೋಣ. ಮತ್ತೆ ವಿರುದ್ಧ ವೃತ್ತ, clockwise anti clockwise rotation. ಆದಷ್ಟು ಬಾಯಿ ಮುಚ್ಚಿರ್ಲಿ, ಕಣ್ಣು ಮುಚ್ಚಿ ಮಾಡಿದ್ರೆ ಒಳ್ಳೇದು. ತಲೆ ಸುತ್ತುವ ಅನುಭವ ಏನಾದ್ರೂ ಬರ್ತಿದ್ರೆ ಕಣ್ಣು ತೆರೆದೇ ಮಾಡೋದು ಉತ್ತಮ. ಹಾಗೆ ಮುಂದಿನ ಅಭ್ಯಾಸ ಮುಖ್ಯ ಜಾಯಿಂಟ್ ಶೋಲ್ಡರ್ ಪಾರ್ಟ್. ಶೋಲ್ಡರ್ ಭಾಗಕ್ಕೆ, ಭುಜದ ಭಾಗಕ್ಕೆ ವ್ಯಾಯಾಮವನ್ನ ಕೊಡ್ತೀವಿ. ಕೈಯನ್ನ ಕಪ್ ಶೇಪ್ ಮಾಡಿ ಭುಜದ ಮೇಲೆ ನಿಲ್ಲಿಸ್ಕೊಡ್ತೀವಿ. ಇದು ನಿರ್ದಿಷ್ಟವಾಗಿ ಇದೇ ಜಾಗದಲ್ಲಿ ಇರಬೇಕು ಅಂತಿಲ್ಲ, ಚಲನೆ ಆಗ್ಬಹುದು ಹಿಂದೆ ಮುಂದೆ ಅಕ್ಕಪಕ್ಕ. ವೃತ್ತಾಕಾರವಾಗಿ ಸುತ್ತಿಸುವಾಗ ಆದಷ್ಟು ಮೊಣಕೈಯ ಗಂಟಿನ ಭಾಗ ಒಂದಕ್ಕೊಂದು ಸ್ಪರ್ಶ ಆಗ್ಲಿ. ಶ್ವಾಸ ತಗೊಳ್ತಾ ಮೇಲಕ್ಕೋನು, ಹಾಗೆ ತಲೆ ಹಿಂದಕ್ಕೆ ತಗೊಂಡು ಸುತ್ತಿಸ್ತಾ ಬರೋಣ. ದ್ವೇ ತ್ರೀಣಿ, ವಿರುದ್ಧವಾಗಿ ಏಕಂ ದ್ವೇ ತ್ರೀಣಿ, ರಿಲ್ಯಾಕ್ಸ್. ಈಗ ಅದೇ ರೀತಿ ಗಂಟಿನ ಭಾಗಕ್ಕೆ, ಮೊಣಕೈಯ ಭಾಗಕ್ಕೆ ಅಭ್ಯಾಸವನ್ನ ತಗೊಳ್ತೀವಿ. ಕೈಯನ್ನ ಪಕ್ಕಕ್ಕೆ ಚಾಚ್ಕೊಳ್ಳೋಣ, ಅಲ್ಲಿಂದ ಮಡ್ಚ್ಕೊಳ್ತೀವಿ. ಇನ್ಹೇಲ್ ಮಾಡ್ತಾ ಎಕ್ಸೇಲ್ ತೆರೆಯೋಣ. ಏಕಂ ದ್ವೇ ಏಕಂ ದ್ವೇ ಏಕಂ ದ್ವೇ ಸಾ ರಿಲ್ಯಾಕ್ಸ್. ಹಾಗೆ ಮುಂದಿನ ಮುಖ್ಯ ಜಾಯಿಂಟ್ ಅಂದ್ರೆ ಸೊಂಟದ ಭಾಗಕ್ಕೆ ಕೊಡ್ತೀವಿ. ಅಭ್ಯಾಸದಲ್ಲಿ ಹಿಪ್ ರೊಟೇಷನ್ ಅಭ್ಯಾಸವನ್ನ ತಗೊಳ್ತೀವಿ. ಸೊಂಟ ಸುತ್ತಿಸುವಿಕೆ ಅಭ್ಯಾಸವನ್ನ ಮಾಡ್ತಾ ಬರ್ತೀವಿ. ನಾವಿಲ್ಲಿ ಕೈಯನ್ನು ಹಾಗೆ ಸೊಂಟದ ಭಾಗಕ್ಕೆ ಇಟ್ಕೊಂಡಿದೀವಿ, ವೃತ್ತಾಕಾರವಾಗಿ ಸುತ್ತಿಸ್ತಾ ಬರ್ತೀವಿ. ಕಾಲಿನ ಭಾಗ ತಲೆಯ ಭಾಗ ಇದ್ದಲ್ಲೇ ಇಟ್ಟು ಮಧ್ಯದ ಭಾಗ, ಶರೀರದ ಮಧ್ಯ ಭಾಗವನ್ನ ಮಾತ್ರ ಗೋಳದ ರೀತಿಯಲ್ಲಿ ಸುತ್ತಿಸ್ತಾ ಬರೋಣ. ಉಸಿರಾಟದೊಂದಿಗೆ ಯಾವಾಗ್ಲೂ ಅಷ್ಟೇ ಸೂಕ್ಷ್ಮ ವ್ಯಾಯಾಮವನ್ನ ಕಣ್ಣು ಮುಚ್ಚಿ ಉಸಿರಿನ ಮೇಲೆ ಗಮನ ತಂದು ಮಾಡ್ತಾ ಇರುವ ಅಂಗಾಂಗದ ಮೇಲೆ ಗಮನ ಇಟ್ಕೊಂಡು ಮಾಡ್ತಾ ಬಂದ್ರೆ ಅದರ ಲಾಭಗಳು ಹೆಚ್ಚು. ಹಾಗೆ ವಿರುದ್ಧ ಚಲನೆ, ಗಮನ ಸೊಂಟದ ಭಾಗಕ್ಕೆ ಮಾಡ್ತಾ ಇರುವ ಅಂಗಾಂಗದ ಮೇಲೆ ಇದೆ, ಅಲ್ಲಿ ಆಗ್ತಾ ಇರುವ ಮೂಮೆಂಟ್ ಚಲನೆಯನ್ನ ಗಮನಿಸ್ತಾ ಇದ್ದೀವಿ. ಸಾ ರಿಲ್ಯಾಕ್ಸ್. ಹಾಗೆ ಮುಂದಿನ ಅಭ್ಯಾಸಕ್ಕೆ ಹೋಗ್ತೀವಿ. ಹಿಪ್ ಜಾಯಿಂಟಿನ ಪೋರ್ಷನ್ಗೆ ಮೂಮೆಂಟ್ ಅನ್ನ ಕೊಡ್ತೀವಿ. ಉರಸಂಧಿ ಭಾಗಕ್ಕೆ ಕೈಯನ್ನ ಹೇಗೆ ಇಟ್ಕೋತೀವಿ. ಉರಸಂಧಿ ಭಾಗಕ್ಕೆ ಮಾಡುವಾಗ ಬ್ಯಾಲೆನ್ಸ್ನ ಅವಶ್ಯಕತೆ ಇದೆ. ಹಾಗಾಗಿ ನಾವು ಕಣ್ಣನ್ನ ತೆರೆದೇ ನಿರ್ದಿಷ್ಟ ಒಂದು ಬಿಂದುವನ್ನ ನೋಡ್ಕೊಂಡು ಅಭ್ಯಾಸವನ್ನ ಮಾಡ್ತೀವಿ. ಕಾಲನ್ನ ಮುಂದಕ್ಕೆ ಹಿಂದಕ್ಕೆ ಹಿಂದಕ್ಕೆ ಎತ್ಕೋಬೇಕಾದ್ರೆ ಆದಷ್ಟು ನಾವು ಶರೀರವನ್ನ ಮುಂದಕ್ಕೆ ವಾಲಕ್ಕೆ ಬಿಡಬಾರ್ದು. ನೇರವಾಗಿ ಉಳಿಸ್ಕೊಂಡೇ ಹಿಂದೆ ಕಾಲನ್ನ ಮಂಡಿ ನೇರ ಇಟ್ಕೊಂಡು ಎತ್ತುವ ಪ್ರಯತ್ನವನ್ನ ಮಾಡ್ಬೇಕು. ನಾವು ಕಾಲ ಬೆರಳನ್ನ ಚಾಚ್ಕೋಬೇಕು ಮುಂದಕ್ಕೆ, ಎಳೆತ ಚೆನ್ನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಹಿಂದಕ್ಕೆ. ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ. ಅದೇ ರೀತಿ ಎಡಗಾಲಿಗೆ ಅಭ್ಯಾಸ. ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ. ಅದೇ ರೀತಿ ಅಭ್ಯಾಸ ಕಾಲನ್ನ ಪಕ್ಕಕ್ಕೆ ಕೂಡ ಚಾಚ್ತೀವಿ, ಹಿಪ್ ಜಾಯಿಂಟಿಗೆ ಇನ್ನೊಂದು ಎಳೆತ ಸಿಗ್ಲಿ ಅನ್ನುವ ಕಾರಣಕ್ಕೆ. ಕಾಲನ್ನ ಪಕ್ಕದಿಂದ ಮೇಲಕ್ಕೆ ದ್ವೇ, ತ್ರೀಣಿ, ಚತ್ವಾರಿ, ಪಂಚ. ಹಾಗೆ ಇನ್ನೊಂದು ಕಾಲು ಏಕಂ ದ್ವೇ ತ್ರೀಣಿ, ಮಂಡಿ ನೇರ, ಚತ್ವಾರಿ, ಪಂಚ. ಸ. ಈಗ ಹಾಗೆ ಮುಂದಿನ ಮುಖ್ಯ ಜಾಯಿಂಟ್ ಸಂಧಿ ಅಂದ್ರೆ ಅದು ಮಂಡಿಯ ಭಾಗ. ಆ ಭಾಗಕ್ಕೆ ಶರೀರದ ಭಾರವನ್ನ ಪೂರ್ಣ ಪ್ರಮಾಣದಲ್ಲಿ ಪಾದ ಮಂಡಿಗಳು ಹೊತ್ತು ನಿಂತಿರುತ್ತೆ. ಆ ಭಾಗಕ್ಕೆ ವ್ಯಾಯಾಮವನ್ನ ಕೊಡ್ತೀವಿ. ಎರಡೂ ಕೈಯನ್ನ ಮಂಡಿ ಮೇಲಿಟ್ಟು ಮಂಡಿಯನ್ನ ಮಡಚ್ಕೊಳ್ತೀವಿ. ಹಾಗೆ ಒಟ್ಟೊಟ್ಟಿಗೆ ಮಂಡಿಯನ್ನ ಇರಿಸ್ಕೊಂಡು ವೃತ್ತಾಕಾರವಾಗಿ ಸುತ್ತಿಸ್ತಾ ಬರುತ್ತೀವಿ. ದೃಷ್ಟಿ ಮುಂದಕ್ಕಿರ್ಲಿ, ದೃಷ್ಟಿ ಕೆಳಕ್ಕೆ ಹಾಕಿದ ತಕ್ಷಣ ಪೃಷ್ಠ ಮೇಲಕ್ಕೆ ಎದ್ದು ಹಾಗಾಗುತ್ತೆ. ಹಾಗಾಗಿ ಪೃಷ್ಠವನ್ನ ಕೆಳಕ್ಕೆ ಇಳಿಸ್ತಾ ದೃಷ್ಟಿ ಮುಂದಕ್ಕೆ ನೋಡ್ತಾ ವೃತ್ತಾಕಾರವಾಗಿ ಉಸಿರಾಡ್ತಾ ಸುತ್ತಿಸ್ಬೇಕೆ. ವಿರುದ್ಧ ಹಾಗೇ ರಿವರ್ಸ್ ರೊಟೇಷನ್ ಅನ್ನ ತಗೊಳ್ಳೋಣ. ಯಾವಾಗ್ಲೂ ಅಷ್ಟೇ ವೃತ್ತಾಕಾರವಾಗಿ ಸುತ್ತಿಸ್ಕೋಬೇಕಾದ್ರೆ clock wise anti clock wise ಎರಡೂ ಮೂಮೆಂಟ್ ಅನ್ನ ನಾವು ಕೊಡಬೇಕು. ಅದೇ ರೀತಿ ಒಂದು ಭಾಗಕ್ಕೆ ಶರೀರ ಕೊಟ್ರೆ ಇನ್ನೊಂದು ಭಾಗಕ್ಕೂ ಕೊಡೋದನ್ನ ಮರಿಕೂಡ್ದು.
ಇದರಲ್ಲಿ ಇನ್ನೊಂದು ವಿಧವನ್ನ ಮಾಡ್ಬೋದು. ಕಾಲುಗಳ ಮಧ್ಯೆ ಅಂತರ ಇಟ್ಕೊಂಡು ಮಂಡಿಯನ್ನ ಒಳಮುಖವಾಗಿ ಸುತ್ತಿಸ್ತಾ ಬರ್ಬೋದು ಕೂಡ. ಈ ರೀತಿಯಲ್ಲಿ ಮಂಡಿ ಸ್ಪರ್ಶ ಆಗ್ಬೇಕು, ಹಾಗೆ ಹೊರಮುಖವಾಗಿ ಕೂಡ ಮರೀದೇನೆ ತಗೋಬೇಕು ಅಭ್ಯಾಸವನ್ನು. ಸಾಕು. ಈಗ ಹಾಗೆ ಮುಂದುವರೆದ ಅಭ್ಯಾಸ ಪಾದದ ಭಾಗಕ್ಕೆ ಕೊಡ್ತಾ ಬರ್ತೀವಿ. ಕೈಯನ್ನ ಸೊಂಟದಲ್ಲಿ ಇಟ್ಕೊಂಡಿದ್ದೀನಿ, ಮಂಡಿ ನೇರ ಉಳಿಸ್ಕೊಂಡಿದ್ದೀನಿ. ಮಂಡಿಯ ಭಾಗದ ಅಭ್ಯಾಸ ಮುಗೀತು. ಈಗ ಏನಿದ್ರು ಆಂಕಲ್ಗೆ, ಕಾಲಿನ ಮಣಿಕಟ್ಟಿಗೆ ಪಾದವನ್ನ ಮೇಲಕ್ಕೆ ಕೆಳಕ್ಕೆ, ಮೇಲಕ್ಕೆ ಕೆಳಕ್ಕೆ. ನಾವು ಟೂ ವೀಲರ್ನ ಗೇರ್ ಚೇಂಜ್ ಮಾಡುವ ಹಾಗೆ ಅಪ್ ಡೌನ್ ಅಪ್ ಡೌನ್, ಸ್ವಲ್ಪ ಬಲಕ್ಕೆ ಎಡಕ್ಕೆ ಬಲಕ್ಕೆ ಎಡಕ್ಕೆ, ಅನಾವಶ್ಯಕವಾಗಿ ಮಂಡಿಯನ್ನ ಮಡಚ್ಕೂಡ್ದು. ಮತ್ತೆ ವೃತ್ತಾಕಾರವಾಗಿ ಪಾದ ಸುತ್ತಿಸುವಿಕೆ, ವಿರುದ್ಧವಾಗಿ ವೃತ್ತ, ಒಂದು ಎರಡೆರಡು ಮೂರು ಮೂರು ಅಭ್ಯಾಸ ಸಮಯಕ್ಕನುಗುಣವಾಗಿ ನಾವು ಹೊಂದಿಸ್ಕೊಂಡು ಮಾಡ್ಬೋದು. ಹಾಗೆ ಇನ್ನೊಂದು ಕಾಲಿಗೆ ಅದೇ ಅಭ್ಯಾಸ ತಗೊಳ್ತೀವಿ. ಅಪ್ ಡೌನ್ ಮೊದಲಿಗೆ ಕಣ್ಣು ತೆರೆದೇ ಅಭ್ಯಾಸ, ಯಾಕಂದ್ರೆ ಬ್ಯಾಲೆನ್ಸ್ ಒಂದು ಕಾಲಲ್ಲಿ ಮಾಡಬೇಕಾಗಿರುತ್ತೆ ನಾವು. ಎಡ ಬಲ ವೃತ್ತಾಕಾರ, ವಿರುದ್ಧ, ಸಾಕು. ಈಗ ಪೂರ್ತಿಯಾಗಿ ಪಾದದ ಭಾಗಕ್ಕೆ ಇನ್ನೊಂದು ಅಭ್ಯಾಸವನ್ನ ತಗೊಳ್ತೀವಿ. ಕಾಲಿನ ಬೆರಳ ಮೇಲೆ ಭಾರ ಬಿಡ್ತೀವಿ, ಹಿಮ್ಮಡಿ ಮೇಲೆ ಬಿಡ್ತೀವಿ, ಬೆರಳ ಮೇಲೆ ಹಿಮ್ಮಡಿ ಮೇಲೆ. ಹಳೆಯ ಕಾಲದ ಹೊಲಿಗೆ ಮಿಷಿನ್ ಇದ್ದ ರೀತಿಯಲ್ಲಿ ಅಭ್ಯಾಸವನ್ನ ಮಾಡ್ತಾ ಬರ್ತೀವಿ. ಅಲ್ಲಿ ಬ್ಯಾಲೆನ್ಸ್ನ ಅವಶ್ಯಕತೆ ಇದೆ ಸ್ವಲ್ಪ, ಹಾಗಾಗಿ ಕಾಲಿನ ಮಧ್ಯೆ ಸಣ್ಣ ಅಂತರವನ್ನ ತಗೊಂಡು ದೃಷ್ಟಿ ಕಣ್ಣಿನ ನೇರಕ್ಕೆ ಮುಂದಕ್ಕೆ ಒಂದು ಬಿಂದುವನ್ನ ದಿಟ್ಟಿಸಿ ನೋಡ್ಕೊಂಡು ಕೈಗಳನ್ನ ಸೊಂಟಕ್ಕೆ ಇಟ್ಕೊಂಡು ಮಾಡ್ತಾ ಬರೋಣ. ಕಾಲ ಬೆರಳ ಮೇಲೆ ಹಿಮ್ಮಡಿ ಮೇಲೆ, ಬೆರಳ ಮೇಲೆ ಹಿಮ್ಮಡಿ ಮೇಲೆ, ಬೆರಳಿಗೆ ಹಿಮ್ಮಡಿಗೆ. ಏಕಂ ದ್ವೇ, ಏಕಂ ದ್ವೇ, ಏಕಂ ದ್ವೇ. ಈ ರೀತಿ ಅಭ್ಯಾಸವನ್ನು ಮಾಡ್ಬೇಕಾದ್ರೆ ಮೊದ ಮೊದಲು ಅಭ್ಯಾಸ ಮಾಡ್ತಾ ಇರೋ ಮಕ್ಕಳಿಗೆ ಕಷ್ಟ ಆಗ್ತಿದೆ, ಬ್ಯಾಲೆನ್ಸ್ ಸಮಸ್ಯೆ ಆಗ್ತಿದೆ ಅಂತಂದ್ರೆ ಯಾವ್ದಾದ್ರು ಒಂದು ವಸ್ತುವನ್ನ ಅಥವಾ ಗೋಡೆಯನ್ನ ಆಧಾರಕ್ಕೆ ಇಟ್ಕೊಂಡು ಅಭ್ಯಾಸವನ್ನ ಮೊದ ಮೊದಲಿಗೆ ತಗೊಳ್ತಾ ಹೋಗ್ಬೋದು ಅವರು. ಸೊ ಹಾಗಾಗಿ ಇವತ್ತಿನ ಅಭ್ಯಾಸ ತಲೆಯಿಂದ ಕಾಲಿನ ಭಾಗದವರೆಗೂ ಮುಖ್ಯ ಜಾಯಿಂಟ್ಗಳಿಗೆ ವ್ಯಾಯಾಮವನ್ನ ಕೊಟ್ವಿ. ಹಾಗೆ ಮುಂದುವರೆದ ಅಭ್ಯಾಸ, ಆಸನಗಳು, ಪ್ರಾಣಾಯಾಮಗಳು, ಶಿಥಿಲೀಕರಣದ ಅಭ್ಯಾಸಗಳು, ನಿತ್ಯ ನಿರಂತರ ಜಪಗಳು, ಈ ರೀತಿ ಪ್ರಾರ್ಥನೆಗಳನ್ನೆಲ್ಲ ಹೇಗೆ ಯೋಗ ಮಾಡ್ತಾ ಹೋಗ್ಬೇಕು ಅಂದ್ರೆ ಮಕ್ಕಳು ಮುಖ್ಯವಾಗಿ ಹೇಗೆ ಅದನ್ನ ಅಭ್ಯಾಸ ಮಾಡ್ತಾ ಹೋಗ್ಬೇಕು ಅನ್ನೋ ಮುಂದಿನ ಸಂಚಿಕೆಗಳನ್ನು ನಾವು ತೋರಿಸ್ಕೊಡ್ತಾ ಹೋಗ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ ayush TV. ಧನ್ಯವಾದಗಳು.